ಪ್ರಾಬ್ಲಮ್ ಏನು ರೋಡ್ ಇಲ್ಲ, ರೋಡ್ ಎಲ್ಲ ಕೆಟ್ಟವು.
ಹಾ, ಕೆಟ್ಟವು. ಸೀಟ್ ಬಸ್ಸಲ್ಲಿ ಸೀಟ್ ಸಿಗ್ತಾವ ಗಂಡಸ್ರಿಗೆ?
ಬಟ್ಟೆ ಎಲ್ಲಿ ಸಿಗ್ತಾವೆ? ಸಿಗದೇ ಇಲ್ಲ. ಗಂಡು ಮಕ್ಳು ಹಂಗೆ ನಿಂತು ಹೋಗೋದ.
ಹಾ
ಏನು ವ್ಯವಸ್ಥೆ ಇಲ್ಲ. ಬಸ್ಸಿನಾರ ಬಸ್ ಭಾಳ ಮಾ ಬಿಡಂಗಿಲ್ಲ ಈಗ ಮೊದಲಿನಷ್ಟು.
ಹಾ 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 ಅಲ್ಲಿ ನೋಡ್ರಿ, ಫುಲ್ ಲೇಡಿ ಫುಲ್ ಲೇಡೀಸೇ ತುಂಬೋರಲ್ರಿ.
ಬಸ್ಸನ್ನು ಬಂದ್ ಮಾಡ್ಯಾರ. ಹಾಂ, ಬಸ್ಸಿನ ಕೇಳಿದ್ರೆ ಎಲ್ಲ ರಿಪೇರಿ. ಅದೇ ಬಸ್ ಕೇಳಿದ್ರೆ ಬರೇ ರಿಪೇರಿ.
ಹಾ ಹಾ
ಒಂದೊಂದು ರೋಡ್ಗೆ ಎರಡು ಎರಡು ಮೂರು ಮೂರು ಬಸ್ ನಿಲ್ತಾವ ಹಂಗೆ ಕೆಟ್ಟ.
ಯಾ ಯಾಕ ಯಾಕೆ ಕೆಡ್ತಾವ ಬಸ್?
ಮತ್ತು ರೋಡ್ ಸರಿ ಇಲ್ಲಲ್ಲ, ರೋಡ್ ಸರಿ ಇಲ್ಲ ಅವ್ರಿಗೆ.
ರೋಡ್ ಸರಿ ಇಲ್ಲ. ಹಾ ಹಾ
ಮತ್ತು ಲೋಡು ಜಾಸ್ತಿ ಆಕತಿ ಬಸ್ಸಿಗೆ.
ಹಾ
ಹಾಂ, ಮ ಹಿಂಗಾಗಿ ಎಲ್ಲ ವ್ಯವಸ್ಥೆ ಹದಗೆಟ್ಟು ಹೋಗೈತಿ.
ಹಂಗಾಗಿ ವ್ಯವಸ್ಥೆ ಎಲ್ಲ ಪೂರಾ ಹದಗೆಟ್ಟು ಹೋಗ್ಬಿಟ್ಟೈತ್ರಿ.
ಹೌದೌದು.
ಅದಕ್ಕೆ ರಾಮಣ್ಣವ್ರು ಭಾಳ ಬೇಸರ ಆಗ್ಯಾರಿ.
ಏ ಮತ್ತು ಎಲ್ಲರಿಗೆ ಬೇಸ್ರ ಆಗೈತ್ರಿ ಜನಕ್ಕೆ.
ಆ ಜನಕ್ಕ ಬೇಸರ ಆಗೈತಿ.
ಹಾಂ, ಯಾರು ಪ್ರೀ ಅಲ್ರಿ, ಪ್ರೀ ಕೊಡೋದು ಒಬ್ರಿಗೆ ಅನುಕೂಲ, ಒಬ್ಬೊಬ್ರಿಗೆ ಅನಾನುಕೂಲ ಆಗೈತಿ ಅದು.
ಫ್ರೀ ಕೊಟ್ಟಾರಲ್ರಿ ರಾಮಣ್ಣರ. ಹಾ ಹಾ
ಯಾಕೆ ಅದು ಕೊಡೋದೇನು ಬೇಷಾಗಿಲ್ಲ. ಇನ್ನು ಸಾಲಿ ಮಕ್ಳು ಒಪ್ಪತ್ತಿಗೆ ಒಂದು ಬಸ್ ತೆಪ್ತಂದ್ರೆ ನಾಲ್ಕು ಗಂಟೆ ಮಟನ ನಿಲ್ಬೇಕು ಅವ್ರು ಹೊಟ್ಟೆಗೆ ಹಸ್ಕೊಂಡು.
ಹಾ ಹಾ ಹಾ
ಸಾಲಿ ಮಕ್ಳು ಮನೆ ಊರಿಗೆ ಹೆಂಗೆ ಹೋಗೋದು, ಬರೋದು ಹೆಂಗೆ? ಹಾಂ.
ಹಂಗಂತೀರ್ರಿ. ಹಾ.